Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಅದು ಬರೋಬ್ಬರಿ ಇಪ್ಪತ್ತು ಎಕರೆಯ ಜಮೀನು ವ್ಯಾಜ್ಯ, ಮೂವತ್ತು ವರ್ಷಗಳಿಂದ ನಡೀತಾ ಇರುವಂತಹ ವಿವಾದ. ಇದನ್ನ ಅಂತ್ಯ ಹಾಡ್ತೀನಿ ಅಂತ ನಂಬಿಸಿ ಜಮೀನು ಮಾಲೀಕನನ್ನೇ ಹಾಡಹಗಲೇ ರಸ್ತೆಯಲ್ಲಿ ನಡೆದು ಹೋಗ್ತಿದ್ದಾಗ ಕಿಡ್ನಾಪ್ ಮಾಡಲಾಗಿತ್ತು. ಆಮೇಲೆ ಏನಾಯ್ತು ತೋರಿಸ್ತೀನಿ ನೋಡಿ.
ಇಪ್ಪತ್ತು ಎಕರೆ ಆಸ್ತಿ ವ್ಯಾಜ್ಯ, ರಾಜಿಗಾಗಿ ಕರೆದವರಿಂದಲೇ ಕಿಡ್ನಾಪ್. ಬದುಕಿದೆಯಾ ಬಡಜೀವ ಅಂತ ನಿಟ್ಟುಸಿರು ಬಿಡ್ತಾ ಇರುವ ಇವರು ಶ್ರೀನಿಧಿ. ಬೆಂಗಳೂರು ಹೊರವಲಯ Anekal ನ ವಾಬಸಂದ್ರದ ಶ್ರೀನಿಧಿ ಹೆಸರಲ್ಲಿ ಇಪ್ಪತ್ತು ಎಕರೆ ಜಮೀನಿದೆ. ಅದೇ ಜಮೀನಿಗಾಗಿ ಶ್ರೀನಿಧಿ ಮತ್ತು ಪದ್ಮನಾಭ ರಾವ್ ಕುಟುಂಬದ ಮಧ್ಯೆ ಮೂವತ್ತು ವರ್ಷದಿಂದಲೂ ವ್ಯಾಜ್ಯ ಇದೆ. ಮೊನ್ನೆ ಜುಲೈ ನಾಲ್ಕರಂದು ರಾಜಿ ಮಾಡಿಸ್ತೇವೆ ಅಂತ ವಕೀಲರಾದ ನಂದೀಶ್ ಮತ್ತು ವಿಶ್ವನಾಥ ಎಂಬಿಬ್ಬರು ಶ್ರೀನಿಧಿಯಿಂದ ಎಂಟು ಲಕ್ಷ ಪಡೆದಿದ್ರಂತೆ. Anekal ಕೋರ್ಟ್ ಬಳಿ ಶ್ರೀನಿಧಿಯನ್ನ ಕರೆಸಿಕೊಂಡಿದ್ರು. ಅಲ್ಲಿಂದ ವಕೀಲರೊಬ್ಬರ ಕಚೇರಿಗೆ ಬರುವಂತೆ ಹೇಳಿದ್ರಂತೆ. ಆದ್ರೆ ಅಲ್ಲಿ ಆಗಿದ್ದೇ ಬೇರೆ. ವಕೀಲರ ಕಚೇರಿಯಿಂದ ವಾಪಸ್ ಬರ್ತಾ ಇದ್ದ ಶ್ರೀನಿಧಿಯನ್ನ ಸ್ಕಾರ್ಪಿಯೋದಲ್ಲಿ ಬಂದ ಕಿಡ್ನಾಪರ್ಸ್ ಅಪಹರಿಸಿದ್ರು. ಕೊಲೆ ಮಾಡ್ತೀವಿ ಅಂತ ಗನ್ ತೋರಿಸಿದ್ರಂತೆ. ಬಳಿಕ ನೋಂದಣಿ ಮಾಡುವಂತೆ ಬೆದರಿಸಿ ಸರ್ಜಾಪುರ ಸಬ್ ರಿಜಿಸ್ಟರ್ ಕಚೇರಿಗೆ ಕರೆದೊಯ್ದಿದ್ದಾರೆ. ಆದ್ರೆ ಕಚೇರಿಗೆ ಹೋಗ್ತಾ ಇದ್ದಂತೆ ಕೂಗಿಕೊಂಡು ಶ್ರೀನಿಧಿ ಕ್ಲರ್ಕ್ ರೂಮಿಗೆ ನುಗ್ಗಿದ್ದಾರೆ. ನನ್ನ ಕಿಡ್ನಾಪ್ ಮಾಡಿದ್ದಾರೆ ಅಂತ ಕಿರುಚಾಡಿದ್ದಾರೆ. ಈ ವೇಳೆ ಪೊಲೀಸರು ಬರ್ತಾ ಇದ್ದಂತೆ ಕಿಡ್ನಾಪರ್ಸ್ ಕಾಲ್ಕಿತ್ತಿದ್ದಾರೆ.
ರಿಜಿಸ್ಟ್ರೇಷನ್ಗೆ ಬಂದಿದ್ದೀನಿ ಅಂತ ಓಡಿ ಬಂದರು. ನನಗೆ ಯಾರೋ ಬಲವಂತವಾಗಿ ಕರ್ಕೊಂಬಂದು ರಿಜಿಸ್ಟ್ರ್ ಮಾಡಿಸ್ತಾ ಇದ್ದಾರೆ ಅಂತ ಓಡಿ ಬಂದು ನನ್ನನ್ನು ಬಲವಂತವಾಗಿ ಕರ್ಕೊಂಬಂದಿರೋದ್ರಿಂದ ನೀವು ಪೊಲೀಸ್ ಕಂಪ್ಲೇಂಟ್ ಮಾಡಿ ಅಂತ ಹೇಳಿದ್ರು. ನಾವು ಆಮೇಲೆ ಪೊಲೀಸ್ ಕಂಪ್ಲೇಂಟ್ ಮಾಡಿದ್ವಿ. ಅವ್ರನ್ನ ಬಂದು ಕರ್ಕೊಂಡು ಹೋದರು.
ಎಷ್ಟೊತ್ತಲ್ಲಿ madam?
Around five o'clock sir.
ಅವರು ಏನಾಗಿತ್ತು ಮೇಡಮ್ ಅವ್ರ ಪರಿಸ್ಥಿತಿ? ಏನು ಹೊಡೆದಿದ್ದು ಏನಾಗಿತ್ತಾ?
ಕೈಗೆ ಒಂಚೂರು ಗಾಯ ಆಗಿತ್ತು ಸರ್, ಅಷ್ಟೇ. ಹೊಡೆದಿದ್ದೆಲ್ಲ ಬೇರೆ ಗೊತ್ತಿಲ್ಲ ಸರ್.
Anekal ಪೊಲೀಸ್ ಠಾಣೆಯಲ್ಲಿ ವಕೀಲ ನಂದೀಶ್, ವಿಶ್ವನಾಥ್ ಅಂಡ್ ಗ್ಯಾಂಗ್ ವಿರುದ್ಧ ಶ್ರೀನಿಧಿ ದೂರು ನೀಡಿದ್ದಾರೆ. ಆದ್ರೆ ಪೊಲೀಸರು ಅವರ ವಿರುದ್ಧ ಎಫ್ಐಆರ್ ಹಾಕಿಲ್ವಂತೆ. ಬೇಲ್ ಮಂಜೂರು ವೇಳೆ ಪೊಲೀಸರು ಆಕ್ಷೇಪಣೆ ಸಲ್ಲಿಸಿಲ್ವಂತೆ. Anekal ಪೊಲೀಸರ ತನಿಖೆ ಬಗ್ಗೆ ಶ್ರೀನಿಧಿ ಅನುಮಾನ ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ತನಿಖಾಧಿಕಾರಿ ಬದಲಾಯಿಸಬೇಕು ಅಂತ ಎಸ್ಪಿಗೆ ಮನವಿ ಮಾಡಿದ್ದಾರೆ.
ಎಸ್ ಪಿಗೆ ಒಂದು ಇದು ಕೊಟ್ಟಿದ್ದೀವಿ ನಾವು, ಇದನ್ನು ತನಿಖೆ ನಮಗೆ ಇನ್ನೂ ಗಟ್ಟಿಯಾಗಿ ಆಗ್ಬೇಕು. ಯಾಕಂದರೆ ನನಗೆ ಜೀವ ಬೆದರಿಕೆ ಇದೆ, ನನ್ನ ಸಾಯಿಸ್ತೀನಿ ಅಂತಲೇ ಅವ್ರು ಹೇಳಿದ್ದಾರೆ. ಇಲ್ಲಿಂದ ನೀನು ತಪ್ಸ್ಕೊಂಡೋದ್ರೆ ಸಾಯಿಸ್ತೀನಿ ಅಂತ ಹೇಳಿದ್ದಾರೆ. ಇಲ್ಲಿ ಯಾರೂ ಅರೆಸ್ಟ್ ಆಗಿರಲಿಲ್ಲ ನನಗೆ ಅವಾಗ ನಾಲ್ಕೈದು ದಿನ ಆದ್ರೂ. ಆಗ ನಾನು ಹೋಗ್ಬಿಟ್ಟು ಎಸ್ ಪಿ ಅವ್ರಿಗೆ ಒಂದು ಮನವಿನೂ ಕೊಟ್ಟಿದ್ದೀನಿ, ತನಿಖಾಧಿಕಾರಿನ ಬೇರೆಯವ್ರಿಗೆ ಕೊಡ್ರಿ, ಇದನ್ನು ತುಂಬ ಸ್ಟ್ರಿಕ್ಟಾಗಿ ಮಾಡಿರಿ, ನಮ್ಗೆ ನ್ಯಾಯ ಕೊಡಿಸ್ರಿ, ನಮ್ಗೆ ಜೀವ ರಕ್ಷಣೆ ಕೊಡಿರಿ, ನಮ್ಗೆ ತುಂಬ ಬೆದರಿಕೆ ಇದೆ, ಸುಮಾರು ಜನ ಇದರಿಂದ ಇದ್ದಾರೆ, ಸುಮಾರು ದುಡ್ಡು ಇದನ್ನು ಅವ್ರು ಖರ್ಚು ಮಾಡಿ ನಮ್ಗೆ ಮಾಡಿಸ್ತಾ ಇದ್ದಾರೆ, ನಮ್ಗೆ ಜೀವ ಬೆದರಿಕೆ ಇದೆ, ಬೇರೆ ತನಿಖೆ ಕೊಡ್ರಿ ಅಂತ ನಾವು ಮನವಿ ಮಾಡಿದ್ದೀರಿ.
ಕಿಡ್ನಾಪರ್ಸ್ಗೆ ಸ್ಕೆಚ್ ಹಾಕಿ ಕೊಟ್ಟಿದ್ದ ವಕೀಲರು ಬೇಲ್ ಮೇಲೆ ಹೊರಗಿದ್ದಾರೆ. ವಕೀಲರ ವಿರುದ್ಧ ಕ್ರಮಕ್ಕಾಗಿ ಶ್ರೀನಿಧಿ ಕಾನೂನು ಹೋರಾಟ ಮುಂದುವರೆಸಿದ್ದಾರೆ. Ramu, T V nine, Anekal.